Audio Jungle.
TEJ PRABHU NEWSಗೆ ಸ್ವಾಗತ. ಸಂಕೇಶ್ವರ ನಗರದಲ್ಲಿ ವಿಜೃಂಭಿಸಿದ ಕರ್ನಾಟಕ ಜಾನಪದ ಸಂಭ್ರಮ. ಮೊಬೈಲ್ ದಾಳಿಗೆ ತುತ್ತಾಗುತ್ತಿರುವ ಜಾನಪದ ಕಲೆಯನ್ನು ಉಳಿಸಲು ಕರೆ. ಸಂಕೇಶ್ವರ ಪಟ್ಟಣದಲ್ಲಿರುವ ನೇಸ್ರಿ ಡಿಲೆಕ್ಸ್ ಹಾಲಿನಲ್ಲಿ ಸುಂದರವಾದಂಥ ಆಯೋಜನೆ ಮಾಡಿದ ಕರ್ನಾಟಕ ಜನಪದ ಸಂಭ್ರಮ ಯಶಸ್ವಿಯಾಗಿ ಜರುಗಿತು. ಅಕ್ಷರ ಕಲಿತವರಿಂದ ರಚಿಸಲ್ಪಟ್ಟ ಜಾನಪದ ಸಾಹಿತ್ಯವು ಇಂದು ವಿದ್ಯಾವಂತರಿಂದ ಮೊಬೈಲ್ ಸಂಸ್ಕೃತಿಗೆ ದಾಳಿಗೆ ಒಳಗಾಗಿ ಮಾಯವಾಗುತ್ತಿರುವ ಹಿನ್ನೆಲೆಯಲ್ಲಿ ಅದನ್ನು ಉಳಿಸಿ ಬೆಳೆಸಲು ಎಲ್ಲರೂ ಶ್ರಮಿಸಬೇಕು ಎಂದು ಕನ್ನಡ ಉಪನ್ಯಾಸಕ ಡಾಕ್ಟರ್ ರಾಜು ಕಂಬಾರ್ ಕರೆ ನೀಡಿದರು. ಅವರು ಸಂಕೇಶ್ವರದಲ್ಲಿಯ ಇಲ್ಲಿನ ಶಿವಾನಂದ ಕಲಾ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಸಂಘವು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಬೆಂಗಳೂರು ಸಹಕಾರದೊಂದಿಗೆ ಸಂಘಟಿಸಿದ ಕರ್ನಾಟಕ ಜಾನಪದ ಸಂಭ್ರಮ ಎಂಬ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ಮುಂಜಾನೆಯಿಂದ ಸಂಜೆವರೆಗೂ ಬದುಕಿನ ಪ್ರತಿಯೊಂದು ಕೆಲಸದಲ್ಲಿಯೂ ಅಂದಿನ ತಂದೆ ತಾಯಂದಿರು ಜನಪದ ಸಾಹಿತ್ಯವನ್ನು ಬಳಸುತ್ತಿದ್ದರು. ಹೆಣ್ಣು ಮಕ್ಕಳು ಹುಟ್ಟುವಾಗ, ಬೀಸುವಾಗ ಹಾಗೂ ರೈತರು ಹೊಲದಲ್ಲಿ ಬಿತ್ತುವಾಗ, ಬೆಳೆಯನ್ನು ಕೊಯ್ಲು ರಾಶಿ ಮಾಡುವಾಗ ಜನಪದ ಸಾಹಿತ್ಯವನ್ನು ಬಳಸುತ್ತಿದ್ದರು. ಅದರಲ್ಲಿ ಅರ್ಥವಂತಿಕೆ ಇತ್ತು, ಭವಿಷ್ಯದ ಬದುಕಿಗೆ ಮಾರ್ಗದರ್ಶಿಯಾಗಿತ್ತು. ಆದರೆ ಮನುಷ್ಯನ ವಿಕಾಸದಂತೆ ವಿದೇಶಿ ಸಂಸ್ಕೃತಿಗೆ ಮೋಹಗೊಂಡು ದೇಶೀಯ ಜನಪದವನ್ನು ಜನರು ಮರೆಯುತ್ತಿದ್ದು, ಇದರಿಂದ ಬದುಕಿನ ವ್ಯವಸ್ಥೆಯು ಹಾಳಾಗಿ ಹೋಗುತ್ತಿದೆ. ಇಂಥ ಜನಪದ ಕಲೆ ಹಾಗೂ ಸಾಹಿತ್ಯವನ್ನು ಮುಂದಿನ ಪೀಳಿಗೆಗೆ ತಿಳಿಸಲು ಜನಪದ ಸಾಹಿತ್ಯ ಮತ್ತು ಕಲೆಗಳ ಕುರಿತು ಆಗಾಗ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಬೇಕು ಎಂದರು. ವೃತ್ತಿಪರ ನಾಟಕ ಕಂಪನಿಗಳಿಗೆ ನೀಡುವ ವಾರ್ಷಿಕ ಅನುದಾನವನ್ನು ರಾಜ್ಯ ಸರ್ಕಾರವು ವೃತ್ತಿಪರ ಬಯಲಾಟ ತಂಡಗಳಿಗೆ ನೀಡಬೇಕು ಹೆಚ್ಚಿಗೆ ಎಂದು ಆಗ್ರಹಿಸಿದರು. ಸಾರ್ವಜನಿಕ ಶಿಕ್ಷಣ ಇಲಾಖೆ ಕ್ಷೇತ್ರ ಸಂಪನ್ಮೂಲ ಅಧಿಕಾರಿ ಮಹೇಶ್ ಪೂಜಾರಿ ಅವರು ಮಾತನಾಡಿ, ಕಳೆದ 10 ವರ್ಷಗಳಿಂದಲೂ ಸಂಕೇಶ್ವರದ ಶಿವಾನಂದ ಕಲಾ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಸಂಘವು ನಿರಂತರವಾಗಿ ಕಲೆ, ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸುತ್ತಾ ಗ್ರಾಮೀಣ ಕಲಾವಿದರಿಗೆ ವೇದಿಕೆ ಒದಗಿಸುತ್ತಿರುವುದು ಶ್ಲಾಘನೀಯ ಎಂದರು. ಅಧ್ಯಕ್ಷತೆ ವಹಿಸಿದ್ದ ಸಾಹಿತಿ ಡಾಕ್ಟರ್ ಶ್ರೀಶೈಲ್ ಮಠಪತಿ ಅವರು ಮಾತನಾಡಿ, ವಿವಿಧ ಜಾನಪದದ ಹಾಡುಗಳಲ್ಲಿ ಬದುಕಿನ ಅರ್ಥವಂತಿಕೆಯನ್ನು ಬಿಂಬಿಸಲಾಗಿದ್ದು, ಇದನ್ನು ಇಂದಿನ ಪೀಳಿಗೆಯವರು ಅರ್ಥೈಸಿಕೊಳ್ಳಬೇಕು ಎಂದರು. ನಂತರ ನಡೆದ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಅವನಿ ಸಂಸ್ಕೃತಿ ತಂಡದಿಂದ ಜನಪದ ಗೀತೆ, ಸಂಜೀವನಿ ಗಡ್ಕರಿ ತಂಡದಿಂದ ಸಮೂಹ ನೃತ್ಯ, ಸೃಷ್ಟಿ ಸಂಗಡಿಗರಿಂದ ಅನೇಕ ಜಾನಪದ ಕುಣಿತ, ವೈಷ್ಣವಿ ಪಾಟೀಲ್ ಹಾಗೂ ಅರ್ಪಣಾ ಕೇರೂರ್ ತಂಡದಿಂದ ಸಮೂಹ ಗಾಯನ, ಕುಮಾರಿ ಭಕ್ತಿ ಬಂಗಾರಿ ತಂಡದಿಂದ ಜನಪದ ನೃತ್ಯ, ಈಶ್ವರಿ ಪವಾರ್ ತಂಡದಿಂದ ಕನ್ನಡ ನುಡಿ, ಐಶ್ವರ್ಯ ತಳವಾರ್ ಇವರಿಂದ ಭಾವಗೀತೆ, ಕಾಳಿಕಾದೇವಿ ಭಜನಾ ಮಂಡಳ ವತಿಯಿಂದ ಭಕ್ತಿ ಸಂಗೀತ, ಸ್ವರ ಸಾಧನಾ ತಂಡದಿಂದ ನಾಡು ನುಡಿ, ಕದಳಿ ವೇದಿಕೆಯಿಂದ ವಚನ ಗಾಯನ, ಕವಿತಾ ಪಾಟೀಲ್ ತಂಡದಿಂದ ಭಕ್ತಿ ಸಿಂಚನ, ಕಲ್ಲಪ್ಪ ಸೊಂಡನ್ನವರ್ ತಂಡದಿಂದ ಭಜನೆ, ಬಾಳಮ್ಮ ತಾಯಿ ಮಹಿಳಾ ಕಲಾ ಬಳಗದಿಂದ ಜನಪದ ಗೀತೆ ಗಾಯನ, ಸಿಂಚನಾ ಅವರಿಂದ ಭರತನಾಟ್ಯ, ಶೋಭಾ ಪಾಟೀಲ್ ಅವರಿಂದ ಶೋಭಾನ ಪದ, ಮಾಧವಿ ಗುರು ಅವರಿಂದ ಭಕ್ತಿ ಸುದೆ, ಅಶ್ವಿನಿ ಗೊಡಗೇರಿ ಅವರಿಂದ ಜನಪದ ಗಾಯನ, ಭಾರತಿ ಶೇಗುನಿಸಿ ಅವರಿಂದ ಭಾವಗೀತೆ, ವಿಶ್ವಕರ್ಮ ಭಜನಾ ಮಂಡಳದಿಂದ ಭಜನಾ ನೃತ್ಯ, ಶೈಲಜಾ ಜೀರೆ ತಂಡದಿಂದ ಕಥಕ ನೃತ್ಯ, ಐರನ್ ಹಾಗೂ ಮಾನಸಿ ಅವರಿಂದ ಸ್ಕೇಟಿಂಗ್ ನೃತ್ಯ, ಸೀಮಾ ಘೋಡಗೇರಿ ಅವರಿಂದ ಸೋಬಾನ ಪದ, ಗಾಯತ್ರಿ ಖಣದಾಳಿ ಅವರಿಂದ ಏಕಪಾತ್ರಾಭಿನಯಗಳು ನಡೆದು ಜನರ ಮನ ಸೆಳೆದವು. ಇವರಿಗೆಲ್ಲ ಅಲ್ತಾಫ್ ನದಾಫ್ ತಬಲಾ ಹಾಗೂ ಭರತ್ ವಿಟೇಕರ್ ಹಾರ್ಮೋನಿಯಂ ಸಾಥ್ ನೀಡಿದರು. ಮುಕ್ತಾಯ ಸಮಾರಂಭದಲ್ಲಿ ಮಾತನಾಡಿದ ಮಕ್ಕಳ ಸಾಹಿತಿಗಳಾದ ಪ್ರಕಾಶ್ ಹೊಸಮನಿ ಹಾಗೂ ಶಿವಾನಂದ್ ಗುಂಡಾಳಿ ಅವರುಗಳು ಇಂದಿನ ಮಕ್ಕಳಿಗೆ ಹಿಂದಿನ ಕಾಲದ ಸಂಪ್ರದಾಯಗಳನ್ನು ಕಲಿಸುವುದು ತುರ್ತು ಅಗತ್ಯವಿದೆ ಎಂದರು. ಸಮಾರಂಭದಲ್ಲಿ ಡಾಕ್ಟರ್ ಜಿ.ಕೆ. ಹಿರೇಮಠ್, ಕಿರಣ್ ನೆಸ್ರಿ, ಸುರೇಶ್ ಚಂದ್ರಗಿ, ಕಾಡೇಶ್ ಬಸ್ತವಾಡಿ, ವಿಜಯ್ ಶಿರಗಾಮಿ ಮುಂತಾದವರು ಉಪಸ್ಥಿತರಿದ್ದರು. ಶಿವಾನಂದ ಕಲಾ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಸಂಘದ ಅಧ್ಯಕ್ಷ ಸುರೇಶ್ ಮಂಜರ್ಗಿ ಸ್ವಾಗತಿಸಿದರು. ಪ್ರೊಫೆಸರ್ ಸಂಧ್ಯಾ ಮಠಪತಿ ವಂದಿಸಿದರು. ಯಶಸ್ವಿಯಾಗಿ ಈ ಕಾರ್ಯಕ್ರಮ ನಡೆಯಿತು. TEJ PRABHU NEWS, Sankeshwar.
ರಚನಾತ್ಮಕವಾದ ಕಾರ್ಯಗಳನ್ನು ಮಾಡಿದ್ದಾರೆ. ಕಳೆದ ಅನೇಕ ವರ್ಷಗಳಿಂದ ಅವರ ಕಾರ್ಯಕ್ರಮಗಳಲ್ಲಿ ನಾವು ಭಾಗವಹಿಸ್ತಾ ಇದ್ದೇವೆ. ಬೆಳೆಸಿ ಪೋಷಿಸುವಲ್ಲಿ ನಮ್ಮ ಮಂತ್ರಿಗಳು ಮಾಡುತ್ತಿರುವ ಕಾರ್ಯ ಬಹುದೊಡ್ಡದು. ಮೊದಲು ಜಾನಪದ ಸಾಹಿತ್ಯ ಅದು ಜನಪದರ ಸೊತ್ತಾಗಿತ್ತು, ಮೌಖಿಕ ಪರಂಪರೆಯಾಗಿ.
ಕೃತಜ್ಞತೆಯನ್ನು ಸಲ್ಲಿಸಬೇಕಾಗುತ್ತೆ. ಯಾಕೆ ಅಂತಂದ್ರೆ ಜಾನಪದ ಕಾರ್ಯಕ್ರಮಗಳು ಇವತ್ತು ನಡೆಯುವುದೇ ಅಪರೂಪ ಅನ್ನುವಂಥ ಸಂದರ್ಭದಲ್ಲಿ ಅದಕ್ಕೆ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕು ಅಂತಂದ್ರೆ ಎಷ್ಟೊಂದು ತೊಂದರೆ ತಾಪತ್ರಯಗಳಿರ್ತಾವ ಅನ್ನುವಂಥದ್ದು.
ಬಹುತೇಕ ಸುರೇಶ್ ಮಂಜರ್ಗಿ ಮತ್ತು ಇನ್ನಿತರ ಸಂಘಟನಾಕಾರರಿಗೆ ಎಲ್ಲರಿಗೂ ಕೂಡ ಗೊತ್ತಿರ್ತದೆ. ನಮ್ಮ ಸಂಸ್ಕೃತಿಯನ್ನ ನಮ್ಮ ಜನತೆಗೆ ನಾವು ತಿಳಿಸಿಕೊಡುವಂತಹ ಒಂದು ಕೆಲಸವನ್ನ, ಜವಾಬ್ದಾರಿಯನ್ನು ಹೊತ್ತುಕೊಂಡು ಆಯೋಜನೆ ಮಾಡುವಂತಹ ಕಾರ್ಯಕ್ರಮ ಇದು ಯಶಸ್ವಿ ಆಗುತ್ತೆ ಅಂತ, ಯಶಸ್ವಿ ಆಗಲಿ ಅಂತ ಹಾರೈಸ್ತಾ, ಅವರಿಗೂ ಇನ್ನೂ ಕಾರ್ಯಕ್ರಮಗಳನ್ನ ಮಾಡುವಂತಹ ಒಂದು ಶಕ್ತಿಯನ್ನ ನಮ್ಮ ಮಂಜರ್ಗಿ ದಂಪತಿಗಳಿಗೆ ಮತ್ತು ಅವರ ಎಲ್ಲ ಸ್ನೇಹಿತರಿಗೆ ನೀಡಲಿ ಅಂತ ಅಭಿನಂದಿಸ್ತಾರೆ.
ಮದರಿ ಸರ್ ಕೂಡ ಇದ್ದಂಥವ್ರಪ್ಪ ಅಂದ್ರೆ ನಮ್ಮ ಚಂದ್ರಗಿರಿ ಸರ್ ಅವರು, ಆಮೇಲೆ ವಿಟಿಕರ್ ಸರ್ ಅವರು, ಜೊತೆಗೆ ಈಗ ನಮ್ಮ ಅಲ್ತಾಫ್ ಸರ್ ಅವರು, ಗುರು ಮೇಡಮ್ ಅವರು, ಇವರೆಲ್ಲರೂ ಕೂಡ ವಿಶೇಷವಾಗಿ ಬಹುಶಃ ಹಲವಾರು ಕಾರ್ಯಕ್ರಮ ನಡೆಗೆ ಆದವು. ಮನೆಯಲ್ಲಿ ಮಹಾಮನೆ ಕೂಡ ಕಾರ್ಯಕ್ರಮಗಳು ಆದವಿ. ಭಾಳ ಚೆನ್ನಾಗಿ ಕಾರ್ಯಕ್ರಮ ಆದವು. ನಾವು ಭಾಳ ಚೆನ್ನಾಗಿ ಆಟ ಇದ್ವಿ ನಮ್ಮ ಸಂಕೇಶ್ವರದಾಗ. ಇತ್ತಿತ್ತಲಾಗ ಎಲ್ಲ ಕಡಿಮೆ ಆಗಿಬಿಟ್ವಿ. ಆದ್ರೆ ಒಂದ್ ವರ್ಷದ ತಪ್ಪದೇ ಕಾರ್ಯಕ್ರಮ ಯಾವ ನಡ್ಕೊಂಡು ಬರ್ತಾ ಇದೀಪ ಅಂತಂದ್ರೆ ನಮ್ಮ ಮಂತ್ರಿ.
ಸಂಕೇಶ್ವರ ಇವರ ಸಂಯುಕ್ತಾಶ್ರಯದಲ್ಲಿ ಇವತ್ತು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಕೂಡ ಕರ್ನಾಟಕದ ಜಾನಪದ ಸಂಭ್ರಮ ಸಾಂಗೋಪಾಂಗವಾಗಿ ಎದುರುಕೊಂಡು ಬಂದದ್ದು ಬಹಳ ಸಂತಸದ ವಿಷಯ. ಇವತ್ತು ಈ ಒಂದು ಸಂಘಟನೆಯ ಅಧ್ಯಕ್ಷರಾದಂಥ ಶ್ರೀಯುತ ಸುರೇಶ್ ಪಿ ಮಂಜೇರಿ ಅವರು,
ನೋಡಿದ್ದೀರಿ, ಆಲಿಸಿದ್ದೀರಿ. ಅದಕ್ಕೆ ಈ ಒಂದು ವೇದಿಕೆ ಅತ್ಯಂತ ನಿಮಗೆ ಬಹಳಷ್ಟು ನಿಮಗೆ ಮನರಂಜನೆ ಮಾಡಿಕೊಟ್ಟಿದೆ ಅಂತ. ಎರಡೂ ಸಂಘಟನೆದವರ ಇವತ್ತು ದಿವಸ ನಿಮ್ಮ ಒಂದು ಕಲೆಯನ್ನ ಪ್ರೋತ್ಸಾಹಿಸಿ ನಿಮಗೆ ಒಂದು ಈ ಒಂದು ಕಲೆಯನ್ನ ಉಳಿಸಿ ಬೆಳೆಸಲು ಬಹಳಷ್ಟು ಈ ಒಂದು ಸಹಕಾರ ಕೊಡುವಂತ ಈ ವೇದಿಕೆ ಮೇಲೆ ಆಶೀರ್ವಾದ ಉದ್ಘಾಟನೆಗೆ ಆಗಮಿಸಿದಂತ ಸ್ನೇಹಿತರು ಹಾಗೂ ಪ್ರೌಢಶಾಲಾ ಶಿಕ್ಷಕರು ಆದಂತ ಶ್ರೀ ಶಿವಾನಂದ ಮುನ್ನಾಡೆಯವರೇ ಹಾಗೂ ಸ್ನೇಹಿತರಾದಂಥ ಹೆಚ್ಚು ಅವರನ್ನು ಪ್ರೋತ್ಸಾಹಿಸಿ, ಅವರನ್ನು ಕರೆಸಿ ಈ ಒಂದು ಕಲೆಯನ್ನ ತೋರಿಸಬೇಕಾಗ್ತದ. ಆ ಒಂದು ಕಲೆಯನ್ನ ಇವತ್ತು ದಿವಸ ಸಂಕೇಶ್ವರದಲ್ಲಿ ಕಳೆದ ಹತ್ತಾರು ವರ್ಷಗಳಿಂದ ಸತತವಾಗಿ ಪ್ರತಿ ವರ್ಷ ಎರಡು ಮೂರು ಬಾರಿ ಅವರು ಈ ವೇದಿಕೆ ಮೇಲೆ ಆ ಕಲೆಯನ್ನ ಉಳಿಸಲಿಕ್ಕೆ ಎಲ್ಲ ಕಲಾವಿದರನ್ನು ಕರೆಸಿ ಆ ಒಂದು ಮನರಂಜನೆ ಕೊಡ್ತಾ ಇದ್ದಾರೆ.
ಮತ್ತು ಅವರಿಗೆ ಪ್ರೋತ್ಸಾಹ ನೀಡ್ತಾರೆ.
ಸಣ್ಣಾಗಿದ್ದಾಗಿಂದ ಅವರಿಗೆ.
ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ.
ಮಲಯಜ ಶೀತಲಾ ಸಸ್ಯಶ್ಯಾಮಲಾ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ.